ಆತ್ಮೀಯ ಬಂಧುಗಳೇ, ಜುಲೈ 21ನೇ ತಾರೀಕಿನಿಂದ ಸೆಪ್ಟೆಂಬರ್ 18ನೇ ತಾರೀಕಿನ ತನಕ ಶ್ರೀ ಎಡನೀರು ಮಠದಲ್ಲಿ ಪರಮ ಪೂಜನೀಯ ಶ್ರೀ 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 ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರ ನಾಲ್ಕನೆಯ ಚಾತುರ್ಮಾಸ್ಯ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿದೆ. ಪೂಜ್ಯ ಗುರುಗಳ ಪಟ್ಟಾಭಿಷೇಕ ಮಹೋತ್ಸವವೇ ಅತ್ಯಂತ ವಿಜೃಂಭಣೆಯಿಂದ ಸಮಾಜದ ಎಲ್ಲ ಶಿಷ್ಯವೃಂದದವರ ಸಹಕಾರದಿಂದ ನಡೆದಿದೆ. ಅದರ ನಂತರ ನಿರಂತರವಾಗಿ 3 ವರ್ಷ ಎಡನೀರು ಮಠದಲ್ಲಿ ಜರುಗಿರುವಂಥ ಚಾತುರ್ಮಾಸ್ಯ ವ್ರತ ಮಹೋತ್ಸವ ಅತ್ಯಂತ ಅವಿಸ್ಮರಣೀಯವಾಗಿರುವಂಥದ್ದು. ಈ ವರ್ಷವೂ ಕೂಡ ಶಿಷ್ಯವೃಂದದವರು ಸಮಿತಿಯನ್ನು ರೂಪೀಕರಿಸಿಕೊಂಡು ಆ ಸಮಿತಿಯ ನೇತೃತ್ವದಲ್ಲಿ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸುವರೆ ನಿಶ್ಚಯಿಸಲಾಗಿದೆ. ಪ್ರತಿ ದಿವಸವೂ ಕೂಡ ಶ್ರೀ ದೇವರ ಪೂಜೆ ಜೊತೆಯಲ್ಲಿ ಅನೇಕ ಧಾರ್ಮಿಕ ಸತ್ಕರ್ಮಗಳು, ಸಾಮಾಜಿಕವಾಗಿರುವಂಥ ಕಾರ್ಯಗಳು, ಜೊತೆಯಲ್ಲಿ ಸಾಂಸ್ಕೃತಿಕವಾಗಿರುವಂಥ ಕಾರ್ಯಕ್ರಮಗಳು, ಬಂದಿರುವಂಥ ಎಲ್ಲ ಆ ಭಕ್ತಾದಿಗಳಿಗೂ ಕೂಡ ವಿಶೇಷವಾಗಿ ಅನ್ನದಾನ ಸೇವೆಯೂ ಕೂಡ ನಡೀಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ಸಮಾಜದ ಎಲ್ಲ ಬಾಂಧವರು ಕೂಡ ಇದು ನಮ್ಮ ಮಠ ಎಂಬ ಭಾವನೆಯೊಂದಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತನು ಮನ ಧನಗಳಿಂದ ಸಹಕರಿಸಿ ವಿಜಯಗೊಳಿಸಬೇಕಾಗಿ ಅತ್ಯಂತ ವಿನಮ್ರಪೂರ್ವಕವಾಗಿ ವಿನಂತಿಸ್ತೇವೆ.